ಈ ಈ ಚಿತ್ರತಂಡ ಇಲ್ಲಿಗೆ ಬಂದು ಸಿನಿಮಾ ಅಂತ ಇಲ್ಲ ಖಂಡಿತವಲ್ಲ ನಾವು ಚಾಮರಾಜನಗರದಲ್ಲೇ ಥಿಯೇಟರ್ತಿವಿ ನಮಗೆ ಸಿಂಹ ಥಿಯೇಟರ್ ಸಿಂಹ ಅಂತ ಮೂವಿ ಮೂವಿ ಅಂತ ಸೊ ಅಲ್ಲಿರೋ ಮೊದಲನೇ ಟಿಕೆಟೇ ನಾವು ದೇವಸ್ಥಾನದ ಕೊಡಬೇಕು ಅಂತ ಬಹಳ ಆಸೆ ಇತ್ತು ಸೊ ಅದು ಮಾದಕ್ಕನ ಆಗಲಿ ಹಾಗೆ ಇಲ್ಲಿಗೇನೆ ಬರಬೇಕು ಅಂತಲೇ ಆ ಟಿಕೆಟ್ನ ಇಲ್ಲಿ ಬಂದು ತಲುಪ್ಸಿದ್ದೀವಿ ಖಂಡಿತವಾಗ್ಲೂ ಒಂದು ಟೀಮ್ ಜೊತೆಗೆ ಇಲ್ಲಿ ಇಲ್ಲಿ ಬಂದು ಫಿಲಮ್ ನೋಡಬೇಕು ಅನ್ನೋದೇ ನಮಗೂ ಆಸೆ ಇದೆ ಹಾಗಾಗಿನೇ ನಾವು ಪ್ರತಿಯೊಂದು ಬೇರೆ ನಾವು ಬೆಂಗಳೂರು ಮೈಸೂರು ಥಿಯೇಟರ್ಗಳಿಗೆಲ್ಲ ಹಿಂಗೆ ಡೆಕೋರೇಷನ್ ಮಾಡಿಸ್ತೀವಿ ಹೆಂಗೆ ಕಟೋಟಲ್ ಆಗ್ತೀವಿ ಹಾಗೆ ಇಲ್ಲಿ ಚಾಮರಾಜನಗರ ಥಿಯೇಟರ್ ಕೂಡ ರೆಡಿ ಮಾಡಿಸ್ತೀವಿ ಒಂದು ತುಂಬ ಪರ್ಸ್ನಲ್ ಆ ಕನೆಕ್ಷನ್ ಇರೋದ್ರಿಂದ ಈ ಥಿಯೇಟರ್ ಕೂಡ ಹಾಗೆ ರೆಡಿ ಮಾಡಿಸ್ತೇವೆ ನಾವು ಖಂಡಿತವೂ ನಾವು ಮೈಸೂರು ಭಾಗಕ್ಕೆ ಏನಾರ ನಾವು ಥಿಯೇಟ್ರಿಟ್ ಬಂದಾಗ ಆಗಿ ಇಲ್ಲಿ ತಂಗ್ ಬರಲ್ಲ ಬಟ್ ನಾವು ಇಲ್ಲಿಗೆ ಬಂದು ಇಲ್ಲಿನ ಶುರು ಮಾಡಬೇಕು ಅಂತ ನಮ್ಗೆ ಆಸೆ ಸರ್ ಮೇಜರ್ ಮೇಜರ್ಗೆ ಶೂಟ್ ಆಗಿರೋದು ಮಾದೇಶ್ವರ ಬೆಟ್ಟದಲ್ಲಿ ಎಷ್ಟು ಸ್ಪೆಷಲ್ ಅನಿಸ್ತಿದೆ ಇವತ್ತು ಮೊದಲನೇ ಟಿಕೆಟ್ ಇಲ್ಲ ಬರ್ತಿರೋದ್ರ ಇವತ್ತು ಸಾಯಂಕಾಲ ನಿಮ್ಮ ಸಿನಿಮಾದ ಪೇಯ್ಡ್ ಪ್ರೀಮಿಯರ್ ಜೊತೆ ಆಗ್ತಿದೆ ಅಂದ್ರೆ ಇವತ್ತು ನಿಮ್ಮ ಸಿನಿಮಾದ ಅಂದ್ರೆ ಇಷ್ಟು ವರ್ಷದ ಶ್ರಮಕ್ಕೆ ಇವತ್ತು ಉತ್ತರ ಸಿಗ್ತಾ ಇದೆ ಅದಕ್ಕೂ ಮುಂಚೆ ಮಾತಾಡಿದರ್ಶನಕ್ಕೆ ಬಂದಿದ್ರೆ ಮೊದಲನೇ ಟಿಕೆಟ್ ಇಲ್ಲೇ ಆದ್ರೆ ಎಷ್ಟು ಸ್ಪೆಷಲ್ ಅನ್ಸ್ತಿದೆ ಬಹಳ ಸ್ಪೆಷಲ್ ಇದೆ ಯಾಕೆ ಅಂತಂದ್ರೆ ಅಗೇನ್ ನಮಗೆ ಇವತ್ತು ಸಾಯಂಕಾಲ ಒಂದು ಪೇಡ್ ಪ್ರೀಮಿಯರ್ ಆಗ್ತಾ ಇರೋದು ಕೂಡ ನಾನು ಇವಾಗ ಬರ್ಬೇಕಾದ್ರೆ ಜಸ್ಟ್ ಇವಾಗ ಬಂದಿತ್ತು ಆಯ್ತು ಸೋಲ್ಡ್ ಔಟ್ ಆಯ್ತು ಶೋ ನಮಗೆ ಅಂತಂದು ಸೊ ಒಂದು ಒಳ್ಳೆ ವೈಬ್ ಅದು ಅಂಡ್ ಸಿನಿಮಾದ ಬಹುತೇಕ ಒಂದು ಅರುವತ್ತರಿಂದ ಎಪ್ಪತ್ತಷ್ಟು ಭಾಗ ನಾವು ಇಲ್ಲೇ ಈ ಸುತ್ತಮುತ್ತಲೇ ಮಾಡಿದ್ದೀವಿ ನಾವು ಇಲ್ಲಿ ದೇವಸ್ಥಾನದವರು ಕೂಡ ತುಂಬ ನಮಗೆ ಸಹಕಾರ ಕೊಟ್ಟು ನಮಗೆ ಶೂಟಿಂಗ್ ಒಂದಷ್ಟು ಪರ್ಮಿಷನ್ ಕೊಟ್ಟರು ಸೊ ಈ ಭಾಗಗಳಲ್ಲೇ ಒಂದಷ್ಟು ಶೂಟಿಂಗ್ ಮಾಡಿದ್ದೀವಿ ಅಲ್ಲಿ ಕೆಳಗಡೆ ಆಗಿರ್ಬೋದು ಅಥವಾ ಈ ಜಿಲ್ಲೆಯಲ್ಲೇ ಸುಮಾರು ಶೂಟಿಂಗ್ಗಳು ಮಾಡಿದ್ದೀವಿ ನಾವು ಹಾಗಾಗಿ ಆಮೇಲೆ ಸಿನಿಮಾ ಟೈಟ್ಲೇ ಏಳು ಮಲೆ ಅಂತ ಅದು ಫಸ್ಟಿಂದ ನಾವು ಏನೇನೋ ಅನ್ಕೊಂಡ್ರು ಕೂಡ ಕರೆಕ್ಟ್ ಅದೇ ಟೈಟ್ಲ್ ನಮಗೆ ಸಿಗೋ ಥರ ಆಯಿತು ಹಾಗಾಗಿ ಎಲ್ಲರೂ ಏನೋ ಒಂದು ಮದಕ್ಕೋನ ಆಶೀರ್ವಾದ ಒಂದು ನಡೀತಾ ಇದೆ ಅನ್ನೋದು ಒಂದು ಪಾಸಿಟಿವ್ ವೈಬ್ಸ್ ನಮಗಿದೆ ಹಾಗಾಗಿ ಫಾರ್ ಎವ್ರಿಥಿಂಗ್ ನಮಗೆ ಭಾಳ ಖುಷಿ ಸರ್ ಎರಡನೇ ಸಿನಿಮಾ ಮಲ್ಲ ಆಶೀರ್ವಾದ ಪಡ್ಕೊಂಡು ಸ್ಟಾರ್ಟ್ ಮಾಡಿದ್ವಿ ಸಿನಿಮಾನ ಇವಾಗ ರಿಲೀಸ್ ಆಗ್ತಾ ಬಂದಿದೆ ಟಿಕೆಟ್ ಇಲ್ಲೇ ಅದೇ ನಮ್ಮ ಸರ್ ಹೇಳೋದಕ್ಕೆ ತುಂಬಾ ಒಂದು ಪಾಸಿಟಿವ್ ವೈಬ್ ಆ್ಯಕ್ಚುಲಿ ನಾವು ಇದು ಈ ಸಿನಿಮಾ ಫಸ್ಟ್ ಆಫ್ ಆಲ್ ಇಲ್ಲೇ ಇದೇ ಪ್ರಾಂತ್ಯದಲ್ಲಿ ನಡೆಯೋದು ಕತೆ ಸೊ ಇಲ್ಲಿ ತುಂಬಾ ಶೂಟು ಮಾಡಿದ್ವಿ ಆಮೇಲೆ ನೀವು ಸಿನ್ಮಾ ನೋಡಿದ್ರೆ ಗೊತ್ತಾಗತ್ತೆ ಮಾದಪ್ಪ ದೇವ್ರದ್ದು ರೆಫರೆನ್ಸ್ ತುಂಬಾ ಕಡೆ ಬರುತ್ತೆ ನಮ್ಮ ಸಿನ್ಮಾದಲ್ಲಿ ನಮಗೆ ನಮ್ಮ ಡೈರೆಕ್ಟರ್ ಪುನೀತ್ ಅವ್ರು ಯಾವಾಗಲೂ ಹೇಳೋರು ನಮ್ಮ ಸಿನಿಮಾದಲ್ಲೇ ಮಾದಪ್ಪ ಒಂದು ತುಂಬ ಪ್ರಾಮಿನೆಂಟ್ ಕ್ಯಾರೆಕ್ಟ್ರು ಅಂತ ದೇವರು ಸೊ ಐ ಥಿಂಕ್ ಅದೆಲ್ಲ ನಮ್ಮ ಮೈಂಡಲ್ಲಿ ಇಟ್ಕೊಂಡು ಇವತ್ತು ಅನ್ನ ಸರ್ ಹೇಳ್ದಂಗೆ ಅದು ಆ್ಯಕ್ಚುಲಿ ನಮ್ಮ ಟೈಟಲ್ ಬೇರೆ ಏನೋ ಇದ್ದು ಆಮೇಲೆ ಹೋಗ್ತಾ ಹೋಗ್ತಾ ಏಳುಮಲೆ ಮಲೆ ಅಂತ ಆಯಿತು ಇವತ್ತು ನಾವು ಸಿನಿಮಾದು ಫಸ್ಟ್ ಟಿಕೆಟಿಗೆ ಬಂದು ದೇವರು ದೇವರಿಗೆ ದೇವಸ್ಥಾನದಲ್ಲಿ ಕೊಟ್ಟಿದ್ದೀನಿ ಸೊ ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಟುಡೇ ನಮ್ದು ಫಸ್ಟ್ ಪೇಟ್ ಪ್ರೇಮಿಯರು ಇದೆ ಎಲ್ಲ ಸರ್ ಅಂದ್ರೆ ಆ ಒಂದು ಪಾಸಿಟಿವ್ ವೈಬ್ ಅಂತಾರಲ್ವಾ ಅದು ನಮ್ಗೆ ಫಸ್ಟ್ ಇಂದ ಆ ಒಂದು ಎನರ್ಜಿ ಫೀಲ್ ಆಗ್ತಾ ಇತ್ತು ಇವತ್ತು ಅದೇ ಹೋಗ್ತಾನೆ ಇದೆ ಅದೇ ರೀತಿ ಅಂದ್ರೆ ಅದೇ ರೀತಿ ಒಂದು ಸಕ್ಸೆಸ್ ಸಿಕ್ಲಿ ನಮ್ಮ ಸಿನ್ಮಾ ಸಿನ್ಮಾಗೆ ಅಂತ ಒಂದು ದೇವರ ಹತ್ರ ಅದೇ ಕೇಳಿರೋದು ಆಶೀರ್ವಾದ ದೇವ್ರು ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ ಟ್ರೈಲರ್ ಮೇಲೆ ಸುಮಾರು ಪ್ರಶ್ನೆಗಳು ಬರುತ್ತೆ ನೀವು ಯಾವುದು ಉತ್ತರ ಕೊಟ್ಟಿಲ್ಲ ಎಲ್ಲದನ್ನು ಸಿನಿಮಾದಲ್ಲೇ ನೋಡಿ ಅಂತಿದ್ದೀರಾ ಬಟ್ ಏಳು ಮನೆಯಲ್ಲೇ ಈ ಒಂದು ಏಳು ಮನೆಯಲ್ಲಿ ಎಷ್ಟೋ ವಿಷಯಗಳನ್ನ ತೋರಿಸೋ ಪ್ರಯತ್ನ ಅದಕ್ಕೆ ಅಟ್ಲೀಸ್ಟ್ ಇವಾಗಾದರೂ ಶೋ ಹೇಳ್ತೀರಾ ಇಲ್ಲ ನೀವು ಈಗ ಟ್ರೈಲರ್ ನೋಡಿದ್ಲಿಮ್ಸ್ ಇದೆ ನಾವು ಟೂ ತೌಸಂಡ್ ಫೋರಲ್ಲಿ ನಡೆದಂಥ ಘಟನೆಗಳನ್ನ ಬೇಸ್ ಮಾಡಿ ಮಾಡಿರ್ತೀವಿ ಬಹುಶಃ ಇಲ್ಲಿರೋರ್ಗಂತೂ ತುಂಬಾ ಚೆನ್ನಾಗಿ ಅದು ಕನೆಕ್ಟ್ ಆಗುತ್ತೆ ಹೌದು ನಾವೆಲ್ಲ ಅವಾಗ ಕೇಳಿದ್ವಿ ನೋಡಿದ್ವಿ ಮೊದಲನೇ ಸಿನಿಮಾ ಮೊದಲನೇ ಟಿಕೆಟ್ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅದ್ರ ಜೊತೆಗೆ ಏನು ಮನೆ ಮಹದೇಶ್ವರಿಗೆ ಸಂಬಂಧಪಟ್ಟಂತುಷಿ ಆಗ್ತಾ ಇದೆ ಸರ್ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೂ ದೇವ್ ದರ್ಶನ ಪಡ್ಕೊಳ್ತೀವಿ ಸೊ ಇವತ್ತು ನಮ್ಮ ಸಿನಿಮಾ ಪೇ ಪ್ರೀಮಿಯರ್ ಸ್ಟಾರ್ಟ್ ಆಗ್ತಾ ಇದೆ ಸೊ ಹಾಗಾಗಿ ಮಾದೇಶ್ವರದ್ದು ಆಶೀರ್ವಾದ ತಗೊಂಡಿದ್ದೀವಿ ಮಹದೇಶ್ವರ ಸ್ವಾಮಿ ಸರ್ ತುಂಬಾ ಖುಷಿ ಆಗ್ತಾ ಇದೆ ಸರ್ ಅಂಡ್ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ತುಂಬಾ ನರ್ವಸ್ ಆಗ್ತಾ ಇದೆ ಎಲ್ಲ ಒಳ್ಳೆಯದಾಗುತ್ತೆ ಮೇಡಮ್ ಇವತ್ತು ಸಂಜೆ ಆರು ಐವತ್ತು ಒಂಬತ್ತರವರೆಗೂ ನಿಮಗೆ ಮಹಾನಟಿ ಪ್ರಿಯಾಂಕ ಪ್ರಿಯಾಂಕ ಸೊ ಅದ್ರ ಬಗ್ಗೆ ಏನು ಅನ್ನಿಸ್ತದೆ ಅದ ಎಲ್ಲ ಹಾಗೆ ಇಷ್ಟು ದಿನ ಮಹಾನಟಿ ಪ್ರಿಯಾಂಕ ಅಂತ ಹೇಳ್ಸ್ಕೊಳ್ತಾ ಇದ್ದೆ ಇವತ್ತು ಈ ಸಿನಿಮಾ ಮುಖಾಂತರ ಏಳುಮಲೆ ಪ್ರಿಯಾಂಕ ಪ್ರಿಯಾಂಕಾ ಅನ್ನೋದೊಂದು ಹೆಸರು ಬರುತ್ತೆ ಚಿನ್ನಿ ಅನ್ನೋ ಒಂದು ಹೆಸರು ಆಚೆ ಬರುತ್ತೆ ಸೊ ವೆರಿ ಎಕ್ಸೈಟೆಡ್ ಸರ್ ತನ್ಸ್ ಮಲೆಮಾದೇಶ ಏನಾದರೂ ತೋರ್ಸೋ ಪ್ರಯತ್ನ ಖಂಡಿತವಲ್ಲ ಮಾಡೋದಿಲ್ಲ ಈಗ ನಮ್ಮ ಬೆಸ್ಟ್ ಏನಾಗುತ್ತೆ ನೀವು ನೀವು ಟ್ರೈಲಲ್ಲಿ ನೋಡಿದಾಗ್ಲೂ ಇರೋಂಥ ಒಂದು ಅದ್ಭುತವಾದಂಥ ಒಂದು ವಿಗ್ರಹ ಎಂದು ಹೊರಗಡೆ ದೊಡ್ಡ ಸ್ಟ್ಯಾಚು ಇದೆ ಅದರದ್ದು ಪ್ರಾಮಿನೆಂಟ್ ಯೂಸ್ ಆಗಿದೆ ಆ್ಯಂಡ್ ಪ್ರತಿಯೊಂದು ನಾವು ಏರಿಯಲ್ ಶಾರ್ಟ್ಸು ಏನು ಬೆಸ್ಟ್ ಆಗುತ್ತೆ ಇನ್ನು ಅಷ್ಟು ಅದ್ಭುತವಾಗಿ ಭಟನ್ ಹೆಂಗೆ ತೋರಿಸ್ಬೋದು ಅದನ್ನ ಕೂಡ ತೋರಿಸಿದ್ವಿ ನಾವು ಅಂದ್ರೆ ಎಲ್ಲರೂ ನಿಮಗೆ ತುಂಬಾ ಕಣ್ಣಿಗೆ ಕಟ್ಟೋ ಥರನೇ ಅಷ್ಟೇ ನೀವೆಲ್ಲ ನಿಂತ್ಕೊಂಡು ನೋಡ್ತಾ ಸಿನಿಮಾ ಹೇಗೆ ಇರ್ತ ಹಾಗೆ ಇರ್ತೀವಿ ಸಿನಿಮಾಟಿಕ್ ಆಗಿ ತೋರಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಇಲ್ಲ ಸಿನ್ಮಾ ಸೊ ನೀವು ನಿಂತ್ಕೊಂಡು ನೋಡ್ತಾ ಇದ್ದರೆ ನಾನು ಇಲ್ಲಿ ಪಾತ್ರಗಳು ಪಾತ್ರಗಳಿಲ್ಲೇ ಇದೆ ನಡೀತಾ ಇದೆ ಅನ್ನೋ ಥರದ್ದು ನಡೆಯುತ್ತೆ ಸೊ ಹಾಗಾಗಿ ಆ ಥರನೇ ನಮ್ಮ ಅದ್ವೈತ ಕ್ಯಾಮರಾಮನ್ ಕ್ಯಾಪ್ಚರ್ ಮಾಡಿದ್ದಾರೆ ಸೊ ಇದು ನಾವು ಮೊದಲಿನ ಹೇಳೋ ಥರ ಒಂದು ಪ್ರೇಮ ಕತೆ ಬಟ್ ಒಂದು ಇಂಟೆನ್ಸ್ ಪ್ರೇಮ ಕತೆ ಇದೆ ಒಂದು ಥ್ರಿಲ್ಲರ್ ಇದೆ ಕರೆಕ್ಟ್ ಥ್ರಿಲ್ಲರ್ ಇರುತ್ತೆ ಸೊ ಹಾಗಾಗಿ ಒಂದು ಒಂದು ಹೆಚ್ಚು ಆಫ್ ಸೀಟಲ್ಲೇ ನಿಮಗೆ ಈ ಸಿನಿಮಾ ಕರ್ಕೊಂಡು ಹೋಗುತ್ತೆ ಸರ್ ಎಕ್ಸ್ಪೀರಿಯನ್ಸ್ ನಮ್ಗೇನೋ ಟ್ರೈಲರ್ ಬಗ್ಗೆ ಹೇಳಲಿಲ್ಲ ಆದ್ರೆ ಮಹದೇಶ್ವರನ ಭಕ್ತರಿಗೆ ಏನ್ ಹಿಂಟ್ ಕೊಡ್ಬೋದು ಸರ್ ಅಲ್ಲ ಟ್ರೈಲರ್ ಏನಂತಂದ್ರೆ ಎಲ್ಲದಕ್ಕೂ ದೇವ್ರ ಒಂದು ಆಶೀರ್ವಾದ ದೇವ್ರ ದೇವ್ರಿಂದನೇ ಏನೋ ನಡೆದಿಲ್ಲ ಇವತ್ತು ಇವತ್ತಿನವರೆಗೂ ಪ್ರತಿಯೊಂದು ನಾವು ಹಿಡ್ತಾ ಇರೋ ಪ್ರತಿಯೊಂದು ಹೆಜ್ಜೆನೂ ಅವರು ಅವ್ರು ಮಾಡಿ ನಡೆಸ್ತಾ ಇರೋದೇ ಸೊ ಈ ಸಿನಿಮಾ ಈ ಕತೆ ಕೂಡ ನಿಮ್ಗೆ ಎಲ್ಲೋ ಮಕ್ಕಳು ನೋಡಿದಾಗ ಹೌದು ಇದು ದೇವ್ರು ನಡೆಸ್ತಾ ಇರೋದು ಅವ್ರು ಅವ್ರ ಆಗ್ನೇ ಅಲ್ಲದೆ ಏನೋ ಆಗಲ್ಲ ಅನ್ನೋ ತರ ಸೊ ಪ್ರತಿಯೊಂದು ಸೀನು ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಕನೆಕ್ಟ್ ಆಗುತ್ತೆ ಹೆಂಗೆ ನಾವು ಅವ್ರು ಹೇಳಿದ್ರಲ್ಲ ಒಂದು ತುಂಬ ಸ್ಟ್ರಾಂಗ್ ವೈಬ್ ಇರುತ್ತೆ ಅಂತ ಅಂದ್ಬಿಟ್ಟು ಅದು ಏನೋ ಗೊತ್ತಿದ್ದು ಗೊತ್ತಿದ್ದನೋ ನೀವು ನೋಡ್ತಾ ಇರೋ ಸಿನಿಮಾ ಅದು ಆ ಪ್ರಾಮಿನೆನ್ಸು ಆ ಪ್ರೆಸೆನ್ಸು ಕಾಣಿಸ್ತಾ ಹೋಗುತ್ತೆ ಎಲ್ಲದಕ್ಕೂ ಅಲ್ಟಿಮೇಟ್ ದೈವಶಕ್ತಿ ಅನ್ನೋದು ಏನು ಅಲ್ಟಿಮೇಟ್ ಹೇಳ್ತೀವಲ್ಲ ಅದು ತುಂಬ ಚೆನ್ನಾಗಿ ಇದ್ರಲ್ಲೂ ನಿಮಗೆ ಕಾಣಿಸ್ತಾ ಹೋಗುತ್ತೆ ಸರ್ ಕ್ರಿಕೆಟ್ ಮಹದೇಶ್ವರ ಬೆಟ್ಟಕ್ಕೆ ಬಂದು ಕ್ರಿಕೆಟ್ ಹರಿಯೋದು ಒಂದು ವಿಭಿನ್ನ ಪ್ರಯತ್ನ ಮಾಡಿದ್ದೀರಾ ಹೇಗೆ ಹೆಂಗೆ ಅಂದರೆ ಮಹೇಶ್ವರನೇ ನೀನು ಆಶೀರ್ವಾದದೊಟ್ಟಿಗೆ ಸಿನಿಮಾಗೆ ಕರೆದಂಗೆ ಇದೆ ಅದು ಸೊ ಆ ಪ್ರಯತ್ನ ಹೆಂಗ್ ಬಂತು ಅಂದರೆ ಹೆಂಗೆ ಥಾಟ್ ಬಂತು ಇಲ್ಲ ಬಂದಂಗೆ ಅದು ಏನು ಹತ್ರ ಪ್ಲಾನ್ ಏನಿರಲಿಲ್ಲ ನನಗೆ ಅನ್ಸಿದಷ್ಟೇ ಏನೋ ಒಂದು ಕಾಂಟ್ರಿಬ್ಯೂಷನ್ ನನಗೆ ಆಗ್ಬೇಕು ಅದು ಇಲ್ಲಿಂದ ತುಂಬಾ ಎಲ್ಲ ಆಗಿದೆ ನಮಗೆ ಸಿನಿಮಾದು ಬಹುಶಃ ಶೂಟಿಂಗ್ ಆಗಿರ್ಬೋದು ಪ್ರತಿಯೊಂದು ನಮ್ಗೆ ಇಲ್ಲಿ ತುಂಬಾ ಸಪೋರ್ಟಿವ್ ಆಗಿ ಬಂದಿದೆ ಏಳು ಮನೆ ಟೈಟ್ಲ್ ಹಿಟ್ ನಮ್ಗೆ ತುಂಬಾ ಒಳ್ಳೇದಾಗ್ತಾನೆ ಬಂದಿದೆ ಆಮೇಲೆ ಯಾವಾಗ ಯಾವಾಗ ಮಾದಕ್ಕೂ ನಂಬ್ಕೊಂಡು ಸಿನ್ಮಾಗಳು ಆಗಿದೆ ಅವಾಗೆಲ್ಲಾನು ಮಾತು ಕೈ ಬಿಟ್ಟು ಜೋಗಿ ಇರ್ಬೋದು ಮೊನ್ನೆ ಬಂದಿರೋ ಮಾದೇವ ಇಂದ ಪ್ರತಿಯೊಂದು ಸಿನಿಮಾ ಸುಮ್ಮನೆ ಬರೋ ಭಕ್ತರಿಗಷ್ಟೇ ಮಾದಕ ಒಂದು ಉಗೆ ಅಂದ್ರೆ ಸಾಕು ಅವಾಗೆಲ್ಲ ಒಳ್ಳೇದಾಗ್ತಾ ಹೋಗುತ್ತೆ ಹಾಗಿದ್ದಾಗ ನಮಗೆ ಮೊದಲನೇ ಟಿಕೆಟ್ ಒಂದು ಏನೋ ಯೋಚನೆ ಬಂದಾಗ ಅವಾಗ ಅನ್ಸಿದ ಹೌದಲ್ವಾ ಅಲ್ಲಿ ಅಲ್ಲಿನವ್ರು ಯಾರೋ ಬಂದು ಆಶೀರ್ವಾದ ಮಾಡ್ಬೇಕು ನಮಗೆ ಅಲ್ಲಿ ಅಷ್ಟು ಸೇವೆ ಮಾಡ್ತಾ ಇಲ್ಲಿ ಸೇವೆ ಮಾಡ್ಕೊಂಡು ಬಂದಿರೋಂಥವ್ರು ಅವ್ರದ್ದೇನೋ ಒಂದು ಆಶೀರ್ವಾದ ಸಿಕ್ಕರೆ ಸಾಕು ನಮಗೆ ಮದಪ ಆಶೀರ್ವಾದ ಸಿಗ್ದಂಗೆ ಆಗಿರ್ತಲ್ಲ ಯಾರು ಕಳಿಸ್ಲಿ ಅವ್ರು ಈ ಪ್ರಾಂತ್ಯದಲ್ಲಿ ಕೆಲಸ ಮಾಡ್ತಿರೋ ಯಾರಾದ್ರೂ ಬಂದು ಅಲ್ಲಿ ಸಿನಿಮಾ ನೋಡಿದ್ರು ನನಗದು ಮಾದಪ್ ಆಶೀರ್ವಾದ ಮಾಡ್ದಂಗೆ ಫೀಲಿಂಗ್ ನನಗದು ಸೊ ಆ ಉದ್ದೇಶದಲ್ಲೇ ನಾನು ಅಷ್ಟು ಟಿಕೆಟ್ಸ್ನ ಫಸ್ಟ್ ಫಸ್ಟ್ ರೋದು ಅಷ್ಟು ಟಿಕೆಟ್ಸ್ನ ತಂದು ಕೊಟ್ಟಿದ್ದು ಅದೇ ಉದ್ದೇಶಕ್ಕೆ ಸರ್ ಅವರು ಡೈರೆಕ್ಟರ್ ಹೋಗ್ರು ಪ್ರೊಡ್ಯೂಸರ್ ಹೋದ್ರು ಯೂಶ್ವಲಿ ತರುಣ್ಣರು ಒಂದಷ್ಟು ಸಿನಿಮಾಗೆ ಹೋದಾಗ ಆಡಿಯನ್ ಆಗಿ ಕೂತ್ಕೊಂಡು ನೋಡಿ ಅದನ್ನ ಡಿಫೈನ್ ಮಾಡಿರೋದನ್ನ ಚೆನ್ನಾಗಿರೋದನ್ನ ಪ್ರೊಡ್ಯೂಸರ್ ಬದುಕಿಟ್ಟು ಏಳು ಮನೆ ಆಲ್ರೆಡಿ ನೀವು ನೋಡಿರೋದ್ರಿಂದ ಯಾವ ರೀತಿ ಅದನ್ನ ಎಕ್ಸ್ಪ್ಲೈನ್ ಇಷ್ಟ ಇಷ್ಟಪಡ್ತೀರ ಐ ಮೀನ್ ಲೈಕ್ ಬೀಂಗ್ ಆಡಿಯನ್ ನೀವು ನೋಡಿರೋದ್ರಿಂದ ನನಗೆ ಎಷ್ಟು ಎಕ್ಸೈಟ್ ಕ್ರಿಯೇಟ್ ಮಾಡ್ತೀರಾ ನನ್ಗೆ ನಾನು ಕತೆ ಸೆಲೆಕ್ಟ್ ಮಾಡಬೇಕಲ್ಲ ನನ್ನ ಆಡಿಯನ್ ಯೂಶಲ್ ಆಗಿ ನನ್ನ ಡೈರೆಕ್ಷನ್ ಆಗಿರಲಿ ಪ್ರೊಡಕ್ಷನ್ ಆಗಿರಲಿ ನಾನು ಕತೆ ಸೆಲೆಕ್ಟ್ ಮಾಡಬೇಕಲ್ಲ ನನ್ನ ಆಡಿಯನ್ ನಾನು ಬಂದಿದ್ದೆ ನಾವು ಡ್ರಾಮಾ ಕಂಪ್ನಿಯಿಂದ ನಾವು ನಾಟಕ ಕಂಪ್ನಿಗಳು ರಂಗಭೂಮಿ ಮಾಡ್ಕೊಂಡು ಬಂದಿರೋರಿಗೆ ಜನರ ಜೊತೆ ಇಂಟ್ರಾಕ್ಟ್ ಮಾಡಿ ಮಾಡಿ ನಂಗೆ ಅಲ್ಲೇ ರಿಸಲ್ಟ್ ತಗೊಂಡು ನೋಡಿ ನೋಡಿ ಅಭ್ಯಾಸ ಸೊ ನಾವು ಏನು ಕೇಳಿದ್ರು ಏನು ಯೋಚನೆ ಮಾಡಿದ್ರು ಆ ಪರ್ಸ್ಪೆಕ್ಟಿವ್ನಲ್ಲೇ ನೋಡಿರ್ತೀವಿ ನಾನು ಹಾಗಾಗಿ ಈ ಸಿನಿಮಾ ಕೂಡ ಅಷ್ಟೇ ಇವತ್ತು ನಾವು ಕಾಪಿ ಎಲ್ಲ ನೋಡಿ ಬಂದಾಗಿಂದ ಈ ಥಿಯೇಟ್ರಿಂದ ಆಚೆ ಬರ್ಬೇಕಾದ್ರೆ ಒಂದು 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 ಎಕ್ಸ್ಪೀರಿಯನ್ಸ್ ತೊಗೊಂಡು ಆಚೆ ಬರ್ತೀವಿ ಥಿಯೇಟರ್ ನೋಡಿದಂಥ ಒಂದು ಎಕ್ಸ್ಪೀರಿಯನ್ಸ್ ಅಮ್ಮ ಒಂದು ಕನ್ನಡದ ಈ ಥರ ಒಂದು ಸಿನಿಮಾ ನೋಡಿದ್ವಿ ನಾವು ಯಾವುದೋ ಬೇರೆ ಭಾಷೆ ಅಲ್ಲ ಏನೋ ಮಾತಾಡೋದು ನೋಡಿದ್ವಿ ಇಲ್ಲೊಂದು ಹೊಸ ಪ್ರಯತ್ನ ಆಗಿದೆ ಇಲ್ಲಿ ಒಂದು ಈ ಥರದ್ದೊಂದು ಕಥೆ ಆಗಿದೆ ಅದು ಎಮೋಷನ್ಸ್ ಇರ್ಬೋದು ಥ್ರಿಲ್ ಇರ್ಬೋದು ಎವ್ರಿಥಿಂಗ್ ನಾಚ ಬರ್ ಖುಷಿ ಇರುತ್ತೆ ಗೊತ್ತಾ ನೀವು ಕಾಮಿಡಿ ಫಿಲ್ಮ್ ನೋಡ್ಕೊಂಡ್ ಒಂದು ನಡ್ಕೊಂಡ್ ಬರ್ತೀವಿ ಒಂದು ಇಮೋಷನಲ್ ಸಿನಿಮಾ ಇಲ್ಲ ಒಂದು ಚಿಕ್ಕ ಮನಸ್ಸು ಆಗಿರುತ್ತೆ ಆ ತರದಲ್ಲಿ ಇದೊಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಾವು ಏನು ಒಂದು ವಿಚಾರ ನೋಡ್ಕೊಂಡ್ ಬಂದಲ್ಲ ಇದು ಅನ್ನೋ ಒಂದು ಥಾಟ್ ಪ್ರೊಸೆಸ್ ಆಮೇಲೆ ಪ್ರೀತಿ ಅಂತ ಒಂದು ಮನುಷ್ಯನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ ಅದು ಏನು ಪಾತ್ರ ವಹಿಸುತ್ತೆ ಅನ್ನೋ ಒಂದು ಚಿಕ್ಕ ಮೆಸೇಜ್ ಕೂಡ ಸಿನಿಮಾದಲ್ಲಿರುತ್ತೆ ಸೊ ಹಾಗಾಗಿ ಇಟ್ ಇಸ್ ಅನ್ ಎಕ್ಸ್ಪೀರಿಯನ್ಸ್ ದಟ್